ಏ ಬಿ ಸಿ ಪಾಟೀಲ್ರು ಅವ್ರು ಅವ್ರಿಗೆ ಆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೇಳ್ರಿ, ಬಿ ಸಿ ಪಾಟೀಲ್ರು ಕೃಷಿ ಮಂತ್ರಿ ಹೆಂಗಿದ್ರು ಅನ್ನೋದು ನೀವು ಹೋಗಿ ಕೇಳ್ರಿ.
ಹರಿಪ್ರಸಾದ್ ಅವರು ಸೇರಿ ಒಂದು ಪಕ್ಷ ಕಟ್ಟಲಿ ಅಂತ.
ಪಾಪ ಆಫ್ the record ನಮ್ಮ ಜಾಯಿಂಟ್ ಡೈರೆಕ್ಟ್ರಿಗೆ, ಈ ಕೃಷಿ ಇಲಾಖೆದವ್ರು ಕೇಳ್ರಿ ಎಷ್ಟು ಪ್ರಾಮಾಣಿಕರಿದ್ರು. ಅವ್ರು ಹೇಳ್ತಾರೆ ಅಲ್ಲಿ ಅಧಿಕಾರಿಗಳು, ಇಂಥ ಕೃಷಿ ಮಂತ್ರಿ ಎಂದೂ ಬಂದಿರಲಿಲ್ಲ ನಮ್ಮ ಕರ್ನಾಟಕದಾಗ. ಆ ರೈತರಿಗೆ ತಾಡ್ಪತ್ರೆ ಕೊಟ್ರಲ್ರಿ, ಎಷ್ಟು ಕಳಪೆ ಮಟ್ಟದ ಗುರ್ತತ್ತ ನಿಮ್ಗೆ? ಆ ಇದ್ರ ಮ್ಯಾಗ ಹಾಕಲಕ್ಕ ಕೃಷಿ ಹೊಂಟದ ಹೋಗಿ ಕೇಳ್ರಿ ರೈತರಿಗೆ.
ಕೃಷಿ
ಡೂಪ್ಲಿಕೇಟ್ ಔಷಧ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಹುಳುಗಳು ಸಾಯೋದು ಅಲ್ಲ, ಹುಳುಗಳು ದಪ್ಪ ಆಗ್ಲಕತ್ತಿದ್ದು. ಇವ್ರೇನು ನನಗೆ ನೈತಿಕತೆ ಹೇಳ್ತಾರೆ? ಎಲ್ಲ ಸೆಂಟ್ರಲೈಸ್ ಮಾಡಿದ್ರು. ರೈತರ ಔಷಧ ಕೊಡೋ ಖರೀದಿಕೆಯನ್ನು ಎಲ್ಲ ಸೆಂಟ್ರಲೈಸ್, the ಬೆಂಗಳೂರಿನಾಗ ಖರೀದಿ ಮಾಡೋದು, ಅವ್ರು ಕೊಟ್ಟು ಕಳ್ಸೋದು ಇಲ್ಲಿ ಬಿಜಾಪುರಕ್ಕೆ. ಇಲ್ಲ ಅಗ್ರಿಕಲ್ಚರ್ ನಮ್ಮ ಆಫೀಸರ್ಗೆ ಹೋಗಿ ಕೇಳ್ರಿ ನೀವು, ತಾಡ್ಪತ್ರಿ ಅಂತದ್ ಕೊಟ್ಟಾರ ಅನ್ನೋದು. ಇವೆಲ್ಲ ರೈತರು ಉದ್ಧಾರ ಮಾಡೋರ? ಇವೆಲ್ಲ ತೆಗೆದ್ರೆ ಭಾಳ ಹೊಂಡ್ತಾವ.
ಸರ್, ಅವ್ರು ಅನ್ನೋದ್ರ ಇದು ಉದ್ದೇಶ ಇದೆ ಸರ್. ಈಗ ಬೇರೆ ಪಕ್ಷ ಸರ್, ಬೇರೆ
ಅವ ಯಡಿಯೂರಪ್ಪ ಹೇಳಿರ್ತಾನ, ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕೆರೂರ, ಅದು ಯಾವ್ದಾರ ಶಿಕಾರಿಪುರ. ಒಂದು ಹಳ್ಳಿ ಶಿಕಾರಿಪುರನಾಗ ಬರ್ತೈತಿ, ಒಂದು ಹಿರೇಕೆರೂರ ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು. ಆ ಬಣಕಾರತ್ ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ರಲ್ಲ, ನಮ್ಮ ಪಕ್ಷದ ಕ ಎಮ್ ಎಲ್ ಎ ಇದ್ದರು. ಅವ್ರ ತಂದೆಯವರು ಬಿ ಜಿ ಬಣಕಾರತ್ ಸ್ಪೀಕರ್ ಇದ್ದರು. K S R T C ಬಸ್ನಾಗ ಅಡ್ಯಾಡ್ತಿದ್ವಿ ಒಬ್ಬ ಎಮ್ ಎಲ್ ಎ. ಇವತ್ತು ಯಾರು ನಮ್ಮ ನಾವು ಯಾರು ಅಡ್ಯಾಡ್ತೀವ? ಆಟ ಪ್ರಾಮಾಣಿಕ ಮನ್ತನದು ಬಣಕಾರವ್ರು. ಅಂಥವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ಸರ್, ಯಾಕೆ ಹೈಕಮಾಂಡ್ ಸೀರಿಯಸ್ ಆಗಿ ಪರಿಗಣಿಸ್ತಾ ಇಷ್ಟೆಲ್ಲ ಇದ್ರು?
ಹ್ಞೂ ಹ್ಞೂ ಅದು ತಿಳ್ಕೊಬೇಕು ನೀವು.
ಸರ್, ಎಲ್ಲ ಮಾತಾಡಿದ್ದೀರಾ ಸರ್? ಸರ್, ಭಯ
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ ಇರ್ತದೆ.
ಭಯದಲ್ಲಿ ಇಟ್ಟಿದ್ದೀರಿ ಸರ್, ಎಲ್ಲರೂ ಭಯದಲ್ಲಿ ಇಟ್ಟಿದ್ದೀರಿ.
ಹಾಂ, ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರದಾರ ದೇಶ ಉಳ್ದದ. ಮೋದಿಯವ್ರ ಬದಲಿ ಯಾರಿದ್ರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, ಟೂ ಜಿ ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಅಂತ ಮೋದಿಯವ್ರ ಕಾಲ್ದಾಗ ನೋಡ್ಲಕತ್ತೀರೇನು? ಎಂದರೆ ಯಾರು ನೇರವಾಗಿ ಮೋದಿ ಪ್ರ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗಾರ ಐತನ? ಅವ್ರು ಅದಾರ್ಥ ದೇಶ ಉಳದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕಲ ಕೆಲಸ ಮಾಡೋದಿಲ್ಲ ನಾವು.
ಸರ್, ಯತ್ನಾಳ್ರನ್ನು ಪಕ್ಷ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ನಿರಾಣಿ ನಿರಾಣಿ ಅವರು ಹೇಳ್ತಾ ಇದ್ದಾರೆ ಸರ್. ಸೀರಿಯಸ್ ಆಗಿ ತಗೊಳ್ಳಿಲ್ಲ ಪಕ್ಷ
ನೋಡ್ರಿ, ನೀವು ಎಂಥವ್ರಿಗೆ ಪ್ರಶ್ನೆಗಳು ಕೇಳ್ತೀರಿ?
ಸರ್. ಅಂಥವ್ರಿಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ ಸರ್.
ಸ್ವಲ್ಪ ಏನಾರೇ ಇದ್ದವ್ರಿ
ಅವರೇ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ.
ಹೆಂಗೆ ಆಗ್ತಾರ, ಹೆಂಗೆ ಆಗ್ತಾರ?
ಡೆಲ್ಲಿಗೆ ಹೋಗಿದ್ದಾರೆ.
ಅಲ್ಲ ಐತಿ ಮಾಲ
ಮಾಲ್ ಅಂದ್ರೆ ಯಾವ ಸರ್ ಅದು? ಮಾಲ್ ಏನು ಏನು ಸರ್ ಅದು? ಮಾಲ್ ಅಂದ್ರೆ ಏನು ಸರ್ ಅದು?
ಮಾಲ ಅಂದ್ರೆ ಎಲ್ಲ ಅರ್ಥ ಆಗ್ತಾವ, ಅದನ್ನ ತಿಳ್ಕೊ.
ಏನ್ ಏನ್ ಮಾಡಿ ಆಗಿದ್ದಾರೆ ಸರ್? ಲಾಸ್ಟ್ ಟೈಮ್ ಅವರು ಕೂಡ ಹೇಳಿದ್ರು ಏನ್ ಮಾಡಿ ಸ್ಥಾನಗಳನ್ನ ತಗೊಂಡ್
ಅದು ಮುಂದೆ ಹೇಳ್ತೇನೆ, ನಾನು ಉಚ್ಚಾಟನೆ ಮಾಡಿದ್ಮ್ಯಾಗ ಹೇಳ್ತೇನೆ.
ಅದು ಆಗ್ಯದಿಲ್ಲ ಸರ್.